ನಮಸ್ಕಾರ ಸ್ನೇಹಿತರೆ, ಸುಮಾರು 2 ದಶಕಗಳಿಂದ ಪ್ರೇಕ್ಷಕರ ಮನಸ್ಸನ್ನು ಗೆದ್ದಿರುವ ದೂರದರ್ಶನ ಚಂದನ ವಾಹಿನಿಯಲ್ಲಿ ಸತತವಾಗಿ ನಡೆಯುತ್ತಿರುವ ರಸಪ್ರಶ್ನೆ ಕಾರ್ಯಕ್ರಮ ಥಟ್ ಅಂತ ಹೇಳಿ ಕನ್ನಡದ ಸುವರ್ಣ ಪರಂಪರೆಯಲ್ಲಿ ಇಂದಿನ ದಿನವನ್ನು ಅಂದರೆ ಅಕ್ಟೋಬರ್ 11, 2025 ಇತಿಹಾಸದ ಪುಟಗಳಲ್ಲಿ ಅಚ್ಚಳಿಯದ ಅಕ್ಷರಗಳಲ್ಲಿ ಬರೆದಿರುವ ದಿನ. ಏಕೆಂದರೆ ಥಟ್ ಅಂತ ಹೇಳಿ ರಸಪ್ರಶ್ನಾ ಕಾರ್ಯಕ್ರಮ ಸಂಚಿಕೆಯು 5000ಕ್ಕೆ ಬಂದಿದೆ. ಇದು ಈ ಮುಂಚೆಯೂ ಗಿನ್ನಿಸ್ ವರ್ಲ್ಡ್ ಆಫ್ ರೆಕಾರ್ಡ್ಗೆ ಸೇರಿತ್ತು. ಈಗ 5000ದ ಸಂಚಿಕೆಯು ಮತ್ತೆ ಸೇರಲಿದೆ. ಥಟ್ ಅಂತ ಹೇಳಿ ಕಾರ್ಯಕ್ರಮದ ಆರಂಭದಿಂದ ಇಂದಿನವರೆಗೆ ಮೇಲ್ನೋಟ ನೋಡೋಣ. ಜನವರಿ 4, 2002ರಲ್ಲಿ ಆರಂಭಗೊಂಡ ಈ ಕಾರ್ಯಕ್ರಮವು ಸತತವಾಗಿ ದೂರದರ್ಶನ ಚಂದನ ವಾಹಿನಿಯಲ್ಲಿ ಡಾಕ್ಟರ್ ನಾ ಸೋಮೇಶ್ವರ ಇವರ ಆಯೋಜನೆಯಲ್ಲಿ ಸತತವಾಗಿ ನಡೆದುಕೊಂಡು ಬಂದು ಇಂದಿಗೆ ಅಕ್ಟೋಬರ್ 11, 2025ಕ್ಕೆ 5000 ಸಂಚಿಕೆಗಳನ್ನು ಪೂರ್ಣಗೊಳಿಸಿದೆ. ಥಟ್ ಅಂತ ಹೇಳಿ ಈ ಕಾರ್ಯಕ್ರಮವು ಕನ್ನಡದ ಅತ್ಯಂತ ದೀರ್ಘಾವಧಿ ಸಂಚಿಕೆಗಳಲ್ಲಿ ನಡೆದುಕೊಂಡು ಬಂದಂತಹ ರಸಪ್ರಶ್ನಾ ಕಾರ್ಯಕ್ರಮ ಎಂದು ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ ನಲ್ಲಿ ದಾಖಲೆಯಾಗಿದೆ. ಈ ಕಾರ್ಯಕ್ರಮದ ಉದ್ದೇಶ ಕನ್ನಡ ಭಾಷೆ, ಸಾಹಿತ್ಯ, ಸಂಸ್ಕೃತಿ ಹಾಗೂ ಸಾಮಾನ್ಯ ಜ್ಞಾನವನ್ನು ರಸಪ್ರಶ್ನಾ ಕಾರ್ಯಕ್ರಮದ ಮುಖಾಂತರ ಜನರಿಗೆ ತಲುಪಿಸುವ ಉದ್ದೇಶದಿಂದ ಆರಂಭಿಸಲಾಯಿತು. ಸತತವಾಗಿ 23 ವರ್ಷಗಳಿಂದ ನಡೆದುಕೊಂಡು ಬರುತ್ತಿರುವ ಈ ಕಾರ್ಯಕ್ರಮವು ಇಂದಿಗೆ ಅಂದರೆ ಅಕ್ಟೋಬರ್ 11, 2025ಕ್ಕೆ 5000 ಸಂಚಿಕೆಗಳನ್ನು ಪೂರ್ಣಗೊಳಿಸಿದೆ. ಈ ದಾಖಲೆಯನ್ನು ಈ ಸಂಚಿಕೆಯು ಬೆಂಗಳೂರಿನ GKVK ಆವರಣದಲ್ಲಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಕನ್ವೆನ್ಷನ್ ಸೆಂಟರ್ನಲ್ಲಿ ಆಯೋಜಿಸಲಾಗಿದೆ ಎಂಬ ನಿರೀಕ್ಷೆ ಇದೆ. ಕಾರ್ಯಕ್ರಮದಲ್ಲಿ ಪ್ರಸ್ತುತ ಮಾನ್ಯ ರಾಜ್ಯಪಾಲರಾದ ಥಾವರ್ ಚಂದ್ ಗೆಹ್ಲೋಟ್ ಸೇರಿದಂತೆ ಹಲವಾರು ಗಣ್ಯ ವ್ಯಕ್ತಿಗಳು ಉಪಸ್ಥಿತರಿರಲಿದ್ದಾರೆ. ಈಗ ಮತ್ತೊಮ್ಮೆ Limca book of world record ಹಾಗೂ ಗಿನ್ನಿಸ್ ವಿಶ್ವ ದಾಖಲೆಗೆ ಥಟ್ ಅಂತ ಹೇಳಿ ಕಾರ್ಯಕ್ರಮವನ್ನು ಸೇರಿಸಲಾಗುತ್ತಿದೆ. ಈ ಹಿಂದೆಯೂ ಅಂದರೆ 1000, 2000, 3000 ಹಾಗೂ 4000 ಸಂಚಿಕೆಗಳನ್ನು ಲಿಮ್ಕಾ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ ನಲ್ಲಿ ಸೇರಿಸಲಾಗಿತ್ತು. ಈ 5000ನೇ ಸಂಚಿಕೆಯು ಅಕ್ಟೋಬರ್ 13ರಂದು ದೂರದರ್ಶನ ಚಂದನ ವಾಹಿನಿಯಲ್ಲಿ ಪ್ರಸಾರವಾಗಲಿದೆ. 2002 ಜನವರಿ 4ರಂದು ನಡೆದಂತಹ ಪ್ರಥಮ ಕಾರ್ಯಕ್ರಮದಲ್ಲಿ ಡಾಕ್ಟರ್ ನಾ ಸೋಮೇಶ್ವರ್ ಇವರು ಅತಿಥಿಯಾಗಿದ್ದರು. ಚಂದ್ರಕಲಾ ಇವರು ನಿರೂಪಕಿಯಾಗಿದ್ದರು. 2006ರಲ್ಲಿ ನಡೆದಂತಹ 1000ದ ಸಂಚಿಕೆಯು ಕನ್ನಡದ ಬುದ್ಧಿಯ ಹಬ್ಬ ಎಂದು ವಿದ್ಯಾರ್ಥಿ ವಿಶೇಷ ಸಂಚಿಕೆಯನ್ನು ವಿಶೇಷ ಅತಿಥಿಗಳಾಗಿ ಶಿಕ್ಷಕರನ್ನು ಕರೆದು ನಡೆಸಲಾಯಿತು. 2011ರಲ್ಲಿ 2000ದ ಸಂಚಿಕೆಯನ್ನು ಜ್ಞಾನ ಸಂಭ್ರಮ ಎಂದು ಆಚರಿಸಲಾಯಿತು. 2016ರಲ್ಲಿ 3000ನೇ ಸಂಚಿಕೆಯನ್ನು ಕನ್ನಡ ಜ್ಞಾನೋತ್ಸವ ಎಂಬ ಹೆಸರಿನಿಂದ ಆಚರಿಸಲಾಯಿತು. 2019ರಲ್ಲಿ 4000ದ ಸಂಚಿಕೆಯನ್ನು 4000 ಸಂಭ್ರಮ ಎಂಬ ಮುಖ್ಯ ವಿಷಯವನ್ನಿಟ್ಟು ಆಚರಿಸಲಾಯಿತು. ಇದರಲ್ಲಿ ಡಾಕ್ಟರ್ ಪ್ರೇಮಲತಾ ಇವರು ವಿಶೇಷ ಅತಿಥಿಗಳಾಗಿದ್ದರು. ಪ್ರಚಲಿತ ಅಕ್ಟೋಬರ್ 11, 2025ರಂದು ಮಾನ್ಯ ರಾಜ್ಯಪಾಲರ ಸಮ್ಮುಖದಲ್ಲಿ 5000 ಸಂಚಿಕೆಯು ಕನ್ನಡದ ಜ್ಞಾನಯಾತ್ರೆ ಎಂಬ ಅಂಕಿತದಿಂದ ನಡೆಯಲಿದೆ. ಇದು ಕೇವಲ 5000 ಸಂಚಿಕೆ ಅಲ್ಲ, ಇದು 23 ವರ್ಷಗಳ ಜ್ಞಾನ ಯಜ್ಞದ ಯಶೋಗಾಥೆಯಾಗಲಿದೆ. ಆದ್ದರಿಂದ ಅಕ್ಟೋಬರ್ 11, 2025 ಥಟ್ ಅಂತ ಹೇಳಿ ಕಾರ್ಯಕ್ರಮವು ವಿಶ್ವದಾಖಲೆಯತ್ತ ಸಾಗುತ್ತಿದ್ದು, ಇದು ಕರ್ನಾಟಕದ ದೂರದರ್ಶನ ಕ್ಷೇತ್ರದಲ್ಲಿ ಒಂದು ಹೆಗ್ಗಳಿಕೆಯ ಹಾಗೂ ಗೌರವದ ಕ್ಷಣವಾಗಲಿದೆ. ವಿಜ್ಞಾನ, ತಂತ್ರಜ್ಞಾನ, ಕನ್ನಡ ಸಾಹಿತ್ಯ, ಸಾಂಸ್ಕೃತಿಕ ವಿಷಯಗಳನ್ನೊಳಗೊಂಡ ಶಿಕ್ಷಣಾತ್ಮಕ ರಸಪ್ರಶ್ನಾ ಕಾರ್ಯಕ್ರಮವು ಇದಾಗಿದ್ದು, 5000 ಸಂಚಿಕೆಯು ಈ ದಿನವನ್ನು ಇತಿಹಾಸದ ಪುಟಗಳಲ್ಲಿ ಅಚ್ಚಳಿಯದ ಅಕ್ಷರಗಳಲ್ಲಿ ಬರೆದಿಡುವ ದಿನವಾಗಿದೆ. ಈಗ ಈ ಕಾರ್ಯಕ್ರಮದ ನಿಯಮಾವಳಿಗಳು ಹಾಗೂ ರೂಪುರೇಷೆಗಳನ್ನು ನೋಡೋಣ. ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರುವ ಡಾಕ್ಟರ್ ನಾ ಸೋಮೇಶ್ವರ್ ಇವರು ಮಾತನಾಡುವ ರೀತಿ, ಮಾತಿನಲ್ಲಿ ಬಳಸುವ ಅಚ್ಚ ಕನ್ನಡದ ಪದಗಳು, ಪ್ರಶ್ನೆಗಳನ್ನು ಸ್ಪಷ್ಟವಾಗಿ ಹಾಗೂ ಸರಳ ಕನ್ನಡದಲ್ಲಿ ಕೇಳುತ್ತಾರೆ. ಥಟ್ ಅಂತ ಹೇಳಿ ಕಾರ್ಯಕ್ರಮವು ಪ್ರಮುಖವಾಗಿ ಕನ್ನಡ ವಿಷಯಕ್ಕೆ ಕೇಂದ್ರೀಕೃತವಾಗಿರುವುದರಿಂದ ಡಾಕ್ಟರ್ ನಾ ಸೋಮೇಶ್ವರ್ ಇವರು ಆಯೋಜನೆ ಮಾಡುವುದು ಈ ಕಾರ್ಯಕ್ರಮಕ್ಕೆ ಒಂದು ಮೆರುಗನ್ನು ನೀಡುತ್ತದೆ. ಸ್ಪರ್ಧಿಗಳೊಂದಿಗೆ ಸ್ನೇಹಪೂರ್ವಕವಾಗಿ ಮಾತನಾಡುತ್ತಾ ಪ್ರತಿ ಸ್ಪರ್ಧಿಯನ್ನು ಹೊಗಳುವ ಮತ್ತು ಪ್ರೋತ್ಸಾಹ ನೀಡುವ ಪದಗಳನ್ನು ಉಚ್ಚರಿಸುತ್ತಾರೆ. ಪ್ರಶ್ನೆಗಳು ಪ್ರಮುಖವಾಗಿ ವಿಜ್ಞಾನ, ಗಣಿತ, ಸಾಮಾನ್ಯ ಜ್ಞಾನ, ಕನ್ನಡ ಸಂಸ್ಕೃತಿ, ಕನ್ನಡ ಭಾಷೆ ಎಲ್ಲಾ ಕ್ಷೇತ್ರದಲ್ಲಿನ ರಸಪ್ರಶ್ನೆಗಳನ್ನು ಒಳಗೊಂಡಿರುತ್ತದೆ. ಕಾರ್ಯಕ್ರಮದಲ್ಲಿ ಹೆಚ್ಚಾಗಿ ಕನ್ನಡ ನಾಡುನುಡಿಯ ಬಗ್ಗೆ ವಿವರಣೆ ಇರುತ್ತದೆ. ಕಾರ್ಯಕ್ರಮದಲ್ಲಿ ಉತ್ಸಾಹ, ಶಾಂತಿ ಹಾಗೂ ಸ್ಪರ್ಧೆಯ ಒತ್ತಡ ಎಲ್ಲವನ್ನು ಸಮತೋಲನದಲ್ಲಿ ಇರಿಸುತ್ತಾರೆ. ಆದ್ದರಿಂದ ಶ್ರೋತೃಗಳಿಗೆ ಇದೊಂದು ಆಕರ್ಷಕ, ಮನೋರಂಜನೆಯ ಮತ್ತು ಜ್ಞಾನವರ್ಧಕ ಕಾರ್ಯಕ್ರಮವಾಗಿದೆ. ವೈಯಕ್ತಿಕವಾಗಿ ನನಗೆ ಡಾಕ್ಟರ್ ನಾ ಸೋಮೇಶ್ವರ್ ಅವರು ಎಂದರೆ ಇಷ್ಟ. ಏಕೆಂದರೆ ಅವರು ಮಾತನಾಡುವ ಶೈಲಿ, ಬಳಸುವ ಕನ್ನಡದ ಪದಗಳು, ತಮ್ಮ ವಿನಯ ತುಂಬಿದ ನಡೆ ನುಡಿಯೊಂದಿಗೆ ಶ್ರದ್ಧೆಯಿಂದ ಕಾರ್ಯಕ್ರಮವನ್ನು ನಡೆಸಿಕೊಟ್ಟು ಮಾಹಿತಿ ಹಂಚಿಕೆ, ಸಂಭಾವ್ಯ ನಿರೂಪಣೆ ಎಲ್ಲ ಪ್ರೇಕ್ಷಕರ ಮನಸ್ಸನ್ನು ಸೆಳೆಯುತ್ತದೆ. ಡಾಕ್ಟರ್ ನಾ ಸೋಮೇಶ್ವರ್ ಇವರ ಬಗ್ಗೆ ಒಂದು ಪ್ರತ್ಯೇಕ ವಿಡಿಯೋ ಮಾಡಿರುವೆನು. ಆ ವಿಡಿಯೋದ ಲಿಂಕ್ ಡಿಸ್ಕ್ರಿಪ್ಷನ್ ನಲ್ಲಿ ಹಾಗೂ I card ನಲ್ಲಿ ನೀಡಿದ್ದೇನೆ. ಎಲ್ಲರೂ ಅಲ್ಲಿ ಹೋಗಿ ವೀಕ್ಷಿಸಬಹುದು. ಥಟ್ ಅಂತ ಹೇಳಿ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟ ಕೀರ್ತಿ ಹಾಗೂ ಹೆಮ್ಮೆ ಡಾಕ್ಟರ್ ನಾ ಸೋಮೇಶ್ವರ್ ಇವರಿಗೆ ಸೇರುತ್ತದೆ. ರಸಪ್ರಶ್ನಾ ಕಾರ್ಯಕ್ರಮದ ಪ್ರಮುಖ ನಿಯಮಾವಳಿಗಳು ಯಾವುವೆಂದರೆ, ಥಟ್ ಅಂತ ಹೇಳಿ ಕಾರ್ಯಕ್ರಮವು ಜ್ಞಾನಾಧಾರಿತ ರಸಪ್ರಶ್ನಾ ಕಾರ್ಯಕ್ರಮವಾಗಿದ್ದು, 3 ಸ್ಪರ್ಧಿಗಳನ್ನು ಆಧರಿಸಿ ಅಥವಾ ತಂಡಗಳಲ್ಲಿ ಪ್ರತಿ ಪ್ರಶ್ನೆಗೆ ನಿರ್ದಿಷ್ಟ ಸಮಯ ಮತ್ತು ಅಂಕಗಳಿಂದ ಕೂಡಿದ್ದು, ನಕಾರಾತ್ಮಕ ತಂತ್ರಗಳಿಗೆ ಅವಕಾಶವಿಲ್ಲ ಎಂದು ಸೂಚಿಸಲಾಗಿರುತ್ತದೆ. ಬಹುಮಾನಗಳಾಗಿ ಪುಸ್ತಕಗಳನ್ನು ನೀಡಲಾಗುತ್ತದೆ. ಹೆಚ್ಚು ಪುಸ್ತಕಗಳು ಕನ್ನಡದ ಕುರಿತೇ ಇರುತ್ತವೆ. ಪ್ರತಿಯೊಂದು ಹಂತದಲ್ಲಿಯೂ ಅಂಕಗಳನ್ನು ಹೆಚ್ಚಿಸಲಾಗುತ್ತದೆ.
ಅಂದರೆ ಬಹುಮಾನವಾಗಿ ನೀಡುವ ಪುಸ್ತಕಗಳ ಸಂಖ್ಯೆ ಏರಿಕೆಯಾಗುತ್ತದೆ. ಸಾಮಾನ್ಯ ಜ್ಞಾನ, ದಿನನಿತ್ಯದ ವಿಷಯಗಳು, ವಿಜ್ಞಾನ, ಇತಿಹಾಸ, ಕನ್ನಡ ಸಂಸ್ಕೃತಿ ಹೀಗೆ ಹಲವಾರು ವಿಷಯಗಳನ್ನೊಳಗೊಂಡ ಪ್ರಶ್ನೆಗಳು ಇರುತ್ತವೆ. ಜಂಬಲ್ಡ್ ವರ್ಡ್ ಅಂದರೆ ಪದಗಳನ್ನು ಸರಿಯಾಗಿ ಜೋಡಿಸಿ, ಪದಬಂಧ ರಚಿಸಿ, ಲೆಕ್ಕಗಳನ್ನು ಮಾಡಿ, ಈ ರೀತಿ ಮೆದುಳಿಗೆ ಚಟುವಟಿಕೆಗಳನ್ನು ನೀಡಲಾಗುತ್ತದೆ. ಸ್ಪರ್ಧೆಯಲ್ಲಿ ಹಲವಾರು ಹಂತಗಳಿದ್ದು ಕೊನೆಯ ಹಂತದಲ್ಲಿ ಬಂಪರ್ ಪ್ರಶ್ನೆಯನ್ನು ಕೇಳಲಾಗುತ್ತದೆ. 100 ಸುಳಿವುಗಳನ್ನು ನೀಡಲಾಗುತ್ತದೆ. ಯಾವುದೇ ಸುಳಿವುಗಳನ್ನು ತೆಗೆದುಕೊಳ್ಳದೆ ಉತ್ತರ ನೀಡಿದರೆ 4 ಪುಸ್ತಕಗಳನ್ನು ಬಹುಮಾನವಾಗಿ ನೀಡಲಾಗುತ್ತದೆ. ಈ ಹಿಂದೆ ಅಂದರೆ ಸುಮಾರು 20-30 ವರ್ಷಗಳ ಹಿಂದೆ ಕೇವಲ ಕನ್ನಡದಲ್ಲಿ Dd ಚಂದನ ವಾಹಿನಿ ಮಾತ್ರ ಪ್ರಸಾರವಾಗುತ್ತಿತ್ತು. ಇತ್ತೀಚಿನ ದಿನಗಳಲ್ಲಿ ಹಲವಾರು ವಾಹಿನಿಗಳಲ್ಲಿ ಹಲವಾರು ಕಾರ್ಯಕ್ರಮಗಳು ಆರಂಭವಾಗಿದ್ದರಿಂದ ವೀಕ್ಷಕರ ಗಮನ ಇನ್ನಿತರ ಕಾರ್ಯಕ್ರಮಗಳಿಗೆ ಸೆಳೆಯುತ್ತವೆ. ಡಿಡಿ ಚಂದನ ವೀಕ್ಷಕರ ಸಂಖ್ಯೆ ಕ್ಷೀಣಿಸುತ್ತಿದೆ. ಪ್ರಸ್ತುತ ಯುವ ಪೀಳಿಗೆಯಂತೂ ತಮ್ಮ ಕೈಯಲ್ಲಿ ಒಂದು ಮೊಬೈಲ್ ಸ್ಮಾರ್ಟ್ ಫೋನ್ಗಳನ್ನು ಹಿಡಿದುಕೊಂಡು ಅವರದ್ದೇ ಒಂದು ಪ್ರಪಂಚದಲ್ಲಿ ಇರುತ್ತಾರೆ. ಇನ್ನು ಕೆಲವರಿಗಂತೂ ದೂರದರ್ಶನ ವಾಹಿನಿಯ ಪರಿಚಯವೇ ಇರದಿರಬಹುದು. ಡಿಡಿ ಚಂದನ ವಾಹಿನಿಯಲ್ಲಿ ಜ್ಞಾನಾಭಿವೃದ್ಧಿ ಆಗುವ ಎಲ್ಲಾ ಕಾರ್ಯಕ್ರಮಗಳು ದೊರೆಯುತ್ತವೆ. ಕರ್ನಾಟಕ ಸರ್ಕಾರದ ವಾಹಿನಿಯಾದ ದೂರದರ್ಶನ ಡಿಡಿ ಚಂದನವನ್ನು ವೀಕ್ಷಿಸುವ ವೀಕ್ಷಕರ ಸಂಖ್ಯೆ ಕಡಿಮೆಯಾಗಿದೆ. ಚಂದನ ವಾಹಿನಿಯು ಪ್ರಮುಖವಾಗಿ ಕನ್ನಡ ಭಾಷೆ ಮತ್ತು ಸಂಸ್ಕೃತಿಯನ್ನು ಪ್ರತಿಬಿಂಬಿಸುತ್ತದೆ. ಡಿಡಿ ಚಂದನ ವಾಹಿನಿಯ ಟೈಟಲ್ ಸಾಂಗ್ ಅಥವಾ ಥೀಮ್ ಸಾಂಗ್ ನಾಡಿನ ನಾಡಿ ಸ್ಪಂದನ ಚಂದನ ಹಾಗೂ ವಿಶ್ವವೇ ನೂತನ ಈ ರೀತಿಯ ಹಾಡುಗಳು ಕನ್ನಡಿಗರ ಮನಸ್ಸನ್ನು ಚುಂಬಿಸುತ್ತವೆ. ಸ್ನೇಹಿತರೆ, ಇದಾಗಿತ್ತು ಇಂದಿನ ಮಾಹಿತಿ. ನಿಮಗೆ ಈ ಮಾಹಿತಿ ಇಷ್ಟವಾದರೆ Poornima ಕನ್ನಡ ಜಿಜ್ಞಾಸೆ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ರತಿಯೊಬ್ಬರು ಥಟ್ ಅಂತ ಹೇಳಿ ಕಾರ್ಯಕ್ರಮವನ್ನು ತಪ್ಪದೇ ವೀಕ್ಷಿಸಿ, ಏಕೆಂದರೆ ಇದರಲ್ಲಿ ಜ್ಞಾನದ ಜೊತೆಗೆ ಕನ್ನಡದ ದೀಪ ಬೆಳಗುತ್ತದೆ. ಎಲ್ಲರೂ ನಿಮ್ಮ ದೈನಂದಿನ ಜೀವನದಲ್ಲಿ ಕನ್ನಡವನ್ನು ಉಳಿಸಿ ಹಾಗೂ ಬೆಳೆಸಿ. ಹೆಚ್ಚು ಹೆಚ್ಚು ಕನ್ನಡ ಕೇಂದ್ರೀಕೃತವಾಗಿರುವ ಕಾರ್ಯಕ್ರಮಗಳನ್ನು ವೀಕ್ಷಿಸಿ ಹಾಗೂ ಪ್ರೋತ್ಸಾಹಿಸಿ. ಸ್ನೇಹಿತರೆ, ಎಲ್ಲರೂ ಥಟ್ ಅಂತ ಹೇಳಿ ಕಾರ್ಯಕ್ರಮವನ್ನು ವೀಕ್ಷಿಸಿ ನಿಮ್ಮ ಜ್ಞಾನವನ್ನು ವೃದ್ಧಿಸಿಕೊಳ್ಳಿ. ಪ್ರಸ್ತುತ ಜನತೆಯು ಹೊಸ ಮನೋರಂಜನೆ ಕಾರ್ಯಕ್ರಮಗಳು, ಧಾರಾವಾಹಿಗಳು, ಬಿಗ್ ಬಾಸ್ ನಂತಹ ರಿಯಾಲಿಟಿ ಶೋಗಳು ಹಾಗೂ ಇನ್ನಿತರ ಕಾರ್ಯಕ್ರಮಗಳನ್ನು ನೋಡುವುದರಲ್ಲಿ ನಿರತರಾಗಿರುತ್ತಾರೆ. ಇಂತಹ ಜ್ಞಾನಾರ್ಜನೆಯನ್ನು ನೀಡುವ ಕಾರ್ಯಕ್ರಮಗಳನ್ನು ನೋಡಲು ಯಾರೂ ಮನಸ್ಸೇ ಮಾಡುವುದಿಲ್ಲ. ಪೋಷಕರೇ, ನೀವು ಸಹ ಈ ಕಾರ್ಯಕ್ರಮವನ್ನು ನೋಡಿ ಹಾಗೂ ನಿಮ್ಮ ಮಕ್ಕಳಿಗೂ ಈ ಕಾರ್ಯಕ್ರಮವನ್ನು ನೋಡಿ ನಿಮ್ಮ ಮತ್ತು ನಿಮ್ಮ ಮಕ್ಕಳ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಿ. ಈ ದಿನದ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಆತ್ಮೀಯರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ತೆ.